ನಮಸ್ತೆ, ನಾನು ಈ ದಿನ ವಿದೇಶ ಪ್ರಯಾಣದ ಬಗ್ಗೆ ಹೇಳುತ್ತೇನೆ. ನೀವು ಹುಟ್ಟಿರುವ ಊರಿನಿಂದ ತುಂಬ ದೂರ ಉದ್ಯೋಗ ಮಾಡಲು ಈ ರೀತಿ ಗ್ರಹಗಳು ಇರಬೇಕು. ರಾಹು ಕೇತುಗಳು ಹೊರದೇಶ, ಬೇರೆ ಪ್ರದೇಶವನ್ನು ತೋರಿಸುತ್ತದೆ. ನೀವು ಸೌತಿನಲ್ಲಿದ್ದರೆ ನಾರ್ತಿಗೆ ಹೋಗಬಹುದು, ಅಂದರೆ ದಕ್ಷಿಣದಿಂದ ಉತ್ತರಕ್ಕೆ ಹೋಗಬಹುದು. ಅಂದರೆ ನಾಗಗಳು, ರಾಹು ಕೇತುಗಳು ಅಂದರೆ ನಾಗಗಳು ಅವು ಒಂದೇ ಕಡೆ ಇರುವುದಿಲ್ಲ. ಹಾಗೆ ನಿಮಗೆ ಒಂದೇ ಕಡೆ ಇರುವುದಲು ರಾಹು ಕೇತುಗಳು ಬಿಡುವುದಿಲ್ಲ. ಲಗ್ನಾಧಿಪತಿಯು ಏಳನೇ ಭಾವದಲ್ಲಿದ್ದರೆ ಮತ್ತು ಶುಭವಾಗಿದ್ದರೆ ವಿದೇಶ ಪ್ರವಾಸ ಮಾಡಬಹುದು. ಮೂರನೇ ಭಾವವು, ಮೂರನೇ ಅಧಿಪತಿ ತಾತ್ಕಾಲಿಕ ಪ್ರಯಾಣ ಹೊಂದಿ ತೋರಿಸುತ್ತದೆ. ಮೂರು ಮತ್ತು ಒಂಬತ್ತು ಪ ಪರಸ್ಪರ ಸಂಬಂಧ ಹೊಂದಿರಬೇಕು. ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡುತ್ತೀರಿ. ಏಳು ಮತ್ತು ಒಂಬತ್ತರ ಅಧಿಪತಿ ಸಪ್ತಮದಲ್ಲಿದ್ದರೆ ವಿದೇಶದಲ್ಲಿ ಹಣವನ್ನು ಸಂಪಾದನೆ ಮಾಡ್ತೀರಾ. ಒಂಬತ್ತನೇ ಭಾವವು ದೀರ್ಘಾವಧಿ ಪ್ರಯಾಣವನ್ನು ಸೂಚನೆ ಮಾಡುತ್ತದೆ. ಒಂಬತ್ತರ ರಾಹುವು ನವಮ ನವಮಾಧಿಪತಿಯಾಗಿದ್ದರೆ ಜಾತಕನ ತಂದೆಯು ವಿದೇಶದಲ್ಲಿ ಇರ್ತಾನೆ. ಹಾಗಾಗಿ ಜಾತಕರು ಜನ್ಮಕಾಲದಲ್ಲಿ ವಿದೇಶದಲ್ಲೇ ನೆಲೆಸಿರಬಹುದು. ಒಂಬತ್ತನೇ ಭಾವದಿಂದ ವಿದೇಶ ಪ್ರವಾಸ ನೋಡಬಹುದು. ಚಂದ್ರನು ಮೀನ ಅಥವಾ ಕಟಕ ರಾಶಿಯಲ್ಲಿದ್ದರೆ ವಿದೇಶ ಪ್ರಯಾಣ. ರವಿ ಲಗ್ನದಲ್ಲಿದ್ದರೆ ಅಥವಾ ರಾಹು ಲಗ್ನ ಅಥವಾ ಸಪ್ತಮದಲ್ಲಿದ್ದರೆ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತು ಏಳು ಮತ್ತು ನಾಲ್ಕರ ಸಂಬಂಧ ಹೊಂದಿದ್ದರೆ, ಕುಜ ಲಗ್ನ ಅಥವಾ ಚಂದ್ರನಿಂದ ದಶಮದಲ್ಲಿದ್ದರೆ ದೀರ್ಘಕಾಲ ಹೊರಗಡೆ ಇರಬಹುದು. ಶನಿ ಹಾಗೂ ಗುರು ಒಂಬತ್ತರಲ್ಲಿದ್ದರೆ ಬೋಧನೆಗಾಗಿ ವಿದೇಶ ಯಾತ್ರೆ ಕೈಗೊಳ್ಳಬಹುದು. ಬುಧ ಹತ್ತು, ಚಂದ್ರ ಹನ್ನೆರಡರಲ್ಲಿದ್ದರೂ ವಿದೇಶ ಪ್ರಯಾಣವನ್ನು ಸೂಚಿಸುತ್ತದೆ.